ಗುಲ್ಬರ್ಗದಲ್ಲಿ ಇದೇ ತಿಂಗಳು ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ದಿನ ಇಡೀ ರಾಷ್ಟ್ರೀಯ ಕಬ್ಬು ಬೆಳೆಗಾರರ ಸಂಘದಲ್ಲಿ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ತೊಗರಿಯ ನಾಡಿನಲ್ಲಿ ರೈತರ ಕಬ್ಬು ಬೆಳೆಗಾರರ ನ್ಯೂನ್ಯತೆಗಳು, ಸಮಸ್ಯೆಗಳನ್ನು ಕುರಿತು ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗ್ತಕ್ಕಂಥದ್ದನ್ನು ತಡೆಗಟ್ಟಲು ಸಂಬಂಧಪಟ್ಟಂಗ ಕಬ್ಬು ಬೆಳೆಗಾರರ ಬೆನ್ನಿಗೆ ಚೂರಿ ಆಗ್ತಕ್ಕಂಥ ನೀತಿಯನ್ನು ಖಂಡಿಸಿ ಕಬ್ಬು ಬೆಳೆಗಾರರ ನೆರವಿಗೆ ಬರಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಇವತ್ತು ಕಬ್ಬು ಬೆಳೆಗಾರರ ಉಳಿವಿಗಾಗಿ ಗುಲ್ಬರ್ಗಾ ಜಿಲ್ಲಾ ತೊಗರಿಯ ನಾಡಿನಲ್ಲಿ ಇಪ್ಪತ್ತೊಂಬತ್ತು ಮೂವತ್ತು ಒಂದು ಸಮಾವೇಶ ನಡೀತಾ ಇದೆ, ಸಭೆ ನಡೀತಾ ಇದೆ. ಈ ಸಮಾವೇಶಕ್ಕೆ ಮತ್ತು ಸಭೆಗೆ ರಾಷ್ಟ್ರೀಯ ಕಬ್ಬು ಬೆಳೆಗಾರರ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ರವೀಂದ್ರನವರು ಕೂಡ ಅವತ್ತಿನ ಕಬ್ಬು ಬೆಳೆಗಾರರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹಿರಿಯರು, ದೊಡ್ಡ ಅನುಭವಿಗಳಾಗಿರ್ತಕ್ಕಂಥ ಎನ್ ಕೆ ಶುಕ್ಲಾ ಅವರು ಕೂಡ ಇವತ್ತು ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಕರ್ನಾಟಕ ರಾಜ್ಯದಿಂದ ಎನ್ ಎಲ್ ಭರತರಾಜ, ಸೊಪ್ಪಿನು ಮತ್ತು ಸೊಪ್ಪಿನ ಮೇಷ್ಟ್ರು ಮತ್ತು ನಾಗರಾಜ್ ಜಿ ನಾಗರಾಜ ಇವರೆಲ್ಲರೂ ಕೂಡ ಇವ ಅವತ್ತಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದಿಂದ ಎಲ್ಲ ಜಿಲ್ಲೆಗಳನ್ನು ಕೂಡ ಭಾಗವಹಿಸ್ತಿದ್ದಾರೆ. ಇವತ್ತು ಒಟ್ಟಾರೆ ಅಂತ ಕೇಳಿದರೆ ಇವತ್ತು ಕಬ್ಬಿನ ಎಫ್ ಆರ್ ಪಿ ಪ್ರಕಾರ ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ನೀತಿಯನ್ನು ತಡೆಗಟ್ಟಬೇಕು. ರೈತರ ಕಬ್ಬನ್ನು ಕಾಟ ಮಾಡೋದ್ರಲ್ಲೂ ಕೂಡ ಅನ್ಯಾಯ ಮಾಡ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳನ್ನು ನೀ ತಡೆಗಟ್ಟಬೇಕು. ಹೊರಗಡೆ ನಿಂದ್ರಿಸಿ ಕಾಟ ಮಾಡಿಸಿ ಒಳಗಡೆ ಕಳಿಸ್ಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಒತ್ತಾಯ ಮಾಡೋದಕ್ಕಾಗಿ, ಮತ್ತೆ ಕಬ್ಬು ಬೆಳೆಗಾರರ ರೈತರ ಪ್ರತಿ ಟನ್ನಿನಿಂದ ನೂರ ಹನ್ನೆರಡು ರೂಪಾಯಿ ಏನು ಎಫ್ ಆರ್ ಪಿ ಪ್ರಕಾರ ಏನು ಬಾಕಿ ಪೆಂಡಿಂಗ್ ಇಟ್ಕೊಂಡು ಕೂತಿದ್ದಾರೋ ಆ ಬಾಕಿ ಮೂವತ್ತೆಂಟು ಕೋಟಿ ರೂಪಾಯಿನ ಇಡೀ ಗುಲ್ಬರ್ಗ ಜಿಲ್ಲೆಯ ಎನ್ ಎಸ್ ಎಲ್ ಬಸ್ನೂರು ಸಕ್ಕರೆ ಕಾರ್ಖಾನೆ ಮತ್ತು ರೇಣುಕಾ ಶುಗರ್ ಸಕ್ಕರೆ ಕಾರ್ಖಾನೆ ಮತ್ತು ಚ ಕೆ ಪಿ ಆರ್ ಚಣಮಗೇರಿ ಸಕ್ಕರೆ ಕಾರ್ಖಾನೆ, ಉಗಾರ್ ಶುಗರ್ಸ್ ನಾಗರಹಳ್ಳಿ ಸಕ್ಕರೆ ಕಾರ್ಖಾನೆ, ಇವೆಲ್ಲ ರೈ ರೈತರ ಕಬ್ಬನ್ನು ಬಾಕಿ ಪೆಂಡಿಂಗ್ ಇಟ್ಕೊಂಡಿರ್ತಕ್ಕಂಥದ್ದನ್ನು ಬಾಕಿ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಇವತ್ತು ನಾವು ಚರ್ಚೆ ಮಾಡಿ ಮುಂದಿನ ಹೋರಾಟ ರೂಪುರೇಷೆಗಳನ್ನು ರೂಪಿಸಲು ಸಂಬಂಧಪಟ್ಟ ಸಭೆ ನಡೆಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಬೇಕು.